ನಮಸ್ಕಾರ ನಮ್ಮೆಲ್ಲ ರೈತ ಬಾಂಧವರು, ಹೆಂಗಿದ್ರಿ? ಎಲ್ಲ ಆರಾಮದ್ರಿ? ನಾವು ಆರಾಮದ್ರಿ. ನಾ ಇವತ್ತು ಹಾವೇರಿ ಜಿಲ್ಲೆ ರಾಣೆಬೆನ್ನೂರು ಎತ್ತಿನ ಪೇಟೆ ಬಂದು ನೋಡಿ. ಈ ಎತ್ತಿನ ಪೇಟೆ ಪ್ರತಿ ಭಾನುವಾರ ಬೆಳಗ್ಗೆ ಆರು ಗಂಟೆಯಿಂದ ಹೆಚ್ಚು ಕಡಿಮೆ ಒಂದರಿಂದ ಎರಡು ಗಂಟೆವರೆಗೆ ಭರ್ಜರಿಯಾಗಿ ನಡೀತೈತಿ. ಸೊ ಕಳೆದ ಎರಡು ವಾರಕ್ಕಿಂತ ಈ ವಾರ ಪರವಾಗಿಲ್ಲ ನೋಡ್ರಿ, ಪ್ಯಾಟೆ ಸ್ವಲ್ಪ ಚುರುಕಾಗಿತ್ತು. ಸೊ ಬನ್ನಿ ಹಾಗಾದ್ರೆ ಇವತ್ತಿನ ಪ್ಯಾಟೆ ಯಾವ ಥರ ಆಯಿತು ಮತ್ತು ಹೆಂಗೆ ವ್ಯಾಪಾರ ನಡೀತೈತೆ ಅಂತ ತಿಳ್ಕೊಳ್ಳೋಣ. ಹಾಗೆ ಯಾರು ಅವಸರ ನೋಡಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಕೇಳ್ತಾ ಇವತ್ತಿನ ವಿಡಿಯೋ ಶುರು ಮಾಡೋಣ ಬನ್ನಿ. ಸಖತ್ತಾಗಿದೆ ನೋಡ್ರಿ, ಒಳ್ಳೆ ಸೈಜ್ ಇದಾವು. ಯಜಮಾನ್ರಿ ಹಲ್ಲಾಗೇನಂದ್ರಿ?
ಎರಡಲ್ಲ ನಾಲ್ಕು.
ಎರಡಲ್ಲಿ ನಾಲ್ಕಲ್ಲ ನೋಡ್ರಿ.
ಹ್ಞೂ.
ಸೊ ಇನ್ನೂ ಒಳ್ಳೆ ಬೆಳಿತಾವು, ಈಗ ಆಲ್ರೆಡಿ ಒಳ್ಳೆ ಹೈಟಲ್ಲಿ ಇದಾವು. ಸೊ ನೋಡ್ಬೋದು, ಎರಡಲ್ಲು ನಾಲ್ಕಲ್ಲು, ಇನ್ನೂ ಒಳ್ಳೆ ಬೆಳವಣಿಗೆ ಆಗೋ ಎತ್ತುಗಳು ಚೆನ್ನಾಗಿದಾವು. ಕಾಲುಗಿಲು ನೋಡ್ಬೋದು ನೋಡ್ರಿ, ಅದು ಮೈಕಟ್ಟು ಹೆಂಗೈತೆ, ಚೆನ್ನಾಗೈತೆ. ಏನು ಹೇಳಿರಿ ಯಜಮಾನ್ ವ್ಯಾಪಾರ?
ಒಂದು ಎಂಬತ್ತೈದು.
ಒಂದು ಲಕ್ಷ ಎಂಬತ್ತೈದು ಸಾವಿರ ಹೇಳ್ತಿದ್ದಾರೆ. ಸೊ ಹುಡಕ್ಕೆಲ್ಲ ಹೆಂಗಿದಾವೆ ರೀ?
ಕೊಡಕ್ಕೆ.
ಚಲೋ ಅದಾವ ರೀ.
ಹಾಂ.
ಓಕೆ, ಫೈನಲ್ ಎಷ್ಟು ಆಗ್ಬೋದು ರೀ?
ನಾನು ಒಂದು ಅರವತ್ತು ಬಂದು ಕೊಡ್ತೇವೆ.
ಒಂದು ಲಕ್ಷ ಅರವತ್ತು ಸಾವಿರ ಕೊಡ್ತಾರಂತೆ. ಸೊ ನೀವು ಮಾತಾಡ್ಬೋದು ನೋಡಿ, ಅವ್ರ ಹತ್ರ ಮಾತಾಡಿದ್ರೆ ಹೆಚ್ಚು ಹೆಚ್ಚು ಕಡಿಮೆ ಕೊಡ್ತಾರೆ.
ಅರವತ್ತೈದು ಅರವತ್ತೈದರ ಮೇಲೆ.
ಓಕೆ, ಫೋನ್ ನಂಬರ್ ಅಂತ ಹೇಳ್ತೀರಾ?
ತ್ರಿಬಲ್ ಎಂಟು ನಲ್ವತ್ತೆರಡು ಎಂಬತ್ತ್ಮೂರು ಆರುನೂರ ನಲ್ವತ್ತು.
ತ್ರಿಬಲ್ ಎಂಟು ನಲ್ವತ್ತೆರಡು ಎಂಬತ್ತ್ಮೂರು ಆರುನೂರ ನಲ್ವತ್ತು. ನಿಮ್ಮ ಹೆಸರು?
ನೀಲಪ್ಪ ಬೆಂಡಿಗೇರಿ.
ಬೆಂಡಿ, ಯಾವ್ರು? ಬೆಂಡಿಗೇರಿನಾ? ಬೆಂಡಿಗೇರಿ, ನೀಲಪ್ಪ ಬೆಂಡಿಗೇರಿ ಅಂತೆ. ಸೊ ಯಜಮಾನ್ರನ್ನ ಮಾತಾಡಿಸ್ಬೋದು ಫೋನ್ ಮಾಡಿಬಿಟ್ಟು. ಒಂದು ಒಳ್ಳೆ ವ್ಯಾಪಾರ ಇಲ್ಲ ಅಂದ್ರೆ ಸಿಗ್ತದೆ ನೋಡಿ. ಹಾಂ ಹಾಂ ಆರಾಮ್ ರೀ ಯಜಮಾನ್ರಿ. ಹಲ್ಲಾಗೇನದವ್ ರೀ?
ಏನು ಸರ?
ಹಲ್ಲು ಹಲ್ಲು ಎರಡಲ್ಲಿ ಮಾಡ್ಯಾವ.
ಅಲ್ಲಿ ಎರಡು ಅಲ್ರಿ. ಹ್ಞೂ.
ಈ ಬೀಜದ್ವಾ ಇಲ್ಲ?
ಏನು ಸರ?
ಬೀಜದ್ವಾ?
ಬೀಜಲ್ಲ, ಕಸಿ ಆಗ್ಯಾವ, ಕಸಿ ಆಗ್ಯಾವ.
ಬೀಜದಲ್ಲ, ಕಸಿ ಮಾಡಿಸಿದ್ದಾರೆ. ಓಕೆ, ಏನು ರೀ ವ್ಯಾಪಾರಕ್ಕೆ?
ಒಂದು ನಲ್ವತ್ತು ಹೇಳಿ.
ಒಂದು ನಲ್ವತ್ತು ಎರಡಲ್ಲು.
ಹ್ಞೂ.
ಎಷ್ಟು ಬಂದೆ ಬಿಡಂಗಿದ್ರಿ ಲಾಸ್ಟ್?
ಏನು ಸರ?
ಎಷ್ಟು ಬಂದೆ ಬಿಡಂಗಿದ್ರಿ?
ಒಂದು ಮೂವತ್ತಾರು ಕೊಡಿ.
ಒಂದು ಲಕ್ಷ ಮೂವತ್ತು ಸಾವಿರ ಬಂದೆ ಬಿಡ್ತೀರಿ. ಫೋನ್ ನಂಬರ್ ಏನಾಯ್ತಾ ಹೇಳ್ರಿ.
ಐತ್ರಿ. ನಮಗೆ ಬರೋದಲ್ರಿ ಹೊಡೆಯಾಕ.
ಹೇಳ್ರಿ.
Double nine double nine eight six three two one six three three six.
Double nine eight six three two one six three six. ನಿಮ್ಮ ಹೆಸರು ಯಜಮಾನ್ರೆ? ನಿಮ್ಮ ಹೆಸರು? ನಿಮ್ಮ ಹೆಸರು?
ಶಿವಪ್ಪ ಕೋಟಿಯಾಳ,
ಶಿವಪ್ಪ ಕೋಟ್ಯಾಳ. ಊರು?
ಕೋಟಿಯಾಳ, ರಾಣೆಬೆನ್ನೂರು ತಾಲೂಕು.
ಕೋಟ್ಯಾಳನೇ. ಓಕೆ, ರಾಣೆಬೆನ್ನೂರು ತಾಲೂಕು. ಸೊ ಸಖತ್ತಾಗಿದೆ ನೋಡಿ, ಯಾರು ಬೇಕಾದ್ರೆ ಕಾಲ್ ಮಾಡಿ ವಿಚಾರಿಸ್ಬೋದು. ಒಂದೊಳ್ಳೆ ಇಲ್ಲಿ ವ್ಯಾಪಾರ ಆಗಲಿ ಅಂದ್ರೆ ಸಿಗ್ತಾವೆ ನೋಡಿರಿ.
ಸೊ ಈಗಿದಾವ ನೋಡ್ರಿ ಇವು. ಹಲ್ಲಾಗೇನದಾವ್ರಿ? ಕಡೆಲ್ಲ ಆರಲ್ಲ, ಆರಲ್ಲ ಕಡೆಯಲ್ಲ. ಏನು ರೀ ವ್ಯಾಪಾರ ಇವಕ್ಕೆ?
ಒಂದು ಮೂವತ್ತೈದು.
ಒಂದು ಲಕ್ಷ ಮೂವತ್ತೈದು ಸಾವಿರ. ಹುಡಕ್ಕೆಲ್ಲ ಖಾತ್ರಿ ಅದಾವ್ರಿ?
ರಾತ್ರಿ ಅದು.
ಎಷ್ಟು ಬಂದು ಬಿಡ್ತೀರಿ ಲಾಸ್ಟ್?
ಒಂದು ಮೂವತ್ತು.
ಒಂದು ಮೂವತ್ತು. ಫೋನ್ ನಂಬರ್ ಹೇಳಿ ನಿಮ್ಮದು.
Six three six one one six six two six four.
Six three six one one six six two six four. ನಿಮ್ಮ ಹೆಸರು?
Santosh.
ಯಾವ ರೀ? ಕಳ್ಗೊಂಡವ್ರು. ಸೊ ಕಾಲ್ ಮಾಡಿ ವಿಚಾರಿಸ್ಬೋದು ನೋಡಿರಿ, ಚೆನ್ನಾಗಿದಾವು. ಅಲ್ಲೇನು ಮಾಡ್ಯಾವ್ರಿ?
ಕಡೆಯಲ್ಲಣ್ಣ.
ಕಡೆಯಲ್ಲದವ್ರಿ. ಏನು ವ್ಯಾಪಾರ ಇವಕ್ಕೆ?
ಒಂದು ಹತ್ತು ಹೇಳ್ತಾರೆ.
ಒಂದು ಲಕ್ಷ ಹತ್ತು ಸಾವಿರ. ಕೊಡೋದಾದ್ರೆ?
ಹಾಂ,
ಕೊಡೋದು ಲಾಸ್ಟ್
ಒಂದು ಲಕ್ಷ ಬಂದ್ರೆ ಕೊಡ್ತಾನೆ.
ಒಂದು ಲಕ್ಷ. ಸೊ ಆಚೆ ಈಚೆ ಆಗುತ್ತೆ ಏನೋ ಮಾತಾಡಿದರೆ.
ಹೆಚ್ಚು ಕಮ್ಮಿ ಆಕೈತಿ.
ಸೊ ಹೆಚ್ಚು ಕಡಿಮೆ ಆಗುತ್ತೆ ನೋಡ್ರಿ. ಇದು ಫೈನಲ್ ಅಂತ ತಿಳ್ಕೊಂಡ್ಕೋಬೇಡ್ರಿ, ಮಾತಾಡಿದ್ರೆ ಹೆಚ್ಚು ಕಡಿಮೆ ಆಗ್ಬೋದು. ಸೊ ಅಂದಾಜು ರೇಟ್ ಹೇಳಿರ್ತಾರೆ. ಸೊ ಹಿಂಗಿದಾವೆ. ಸೊ ಇವು ಅವ್ರವೇ ನೋಡಿ, ಸುರೇಶ್ ಅಣ್ಣವ್ರೆ. ಅಲ್ಲಾಗೇನದಾವ್ರಿ?
ಅಲ್ಲ, ನಾಲ್ಕಲ್ರಿ.
ನಾಲ್ಕಲ್ಲು, ನಾಲ್ಕಲ್ಲಿ ಇದಾವಂತೆ. ಏನು ವ್ಯಾಪಾರ ಇವಕ್ಕೆ? ಏನು ವ್ಯಾಪಾರ?
ತೊಂಬತ್ತು ಸಾವಿರ ಹೇಳ್ತಾವ್ರಿ.
ತೊಂಬತ್ತು ಸಾವಿರ. ಸೊ ತೊಂಬತ್ತು ಸಾವಿರ ಹೇಳ್ತಿದ್ದಾರೆ. ಸೊ ಸಖತ್ತಾಗಿದೆ ನೋಡಿ ನಾಲ್ಕಲ್ಲಿನು. ಬಿಡೋದು ಲಾಸ್ಟು
ಎಂಬತ್ತೈದು ಬಿಟ್ಟು ಬಿಡ್ತಾವೆ, ಎಂಬತ್ತು ಬಂದು ಬಿಡ್ತಾರೆ.
ಎಂಬತ್ತು. ಸೊ ಹೆಚ್ಚು ಕಡಿಮೆ ಕೊಡ್ತೀರಿ?
ಹಾಂ, ಸ್ವಲ್ಪ ಹೆಚ್ಚು ಕಮ್ಮಿ ಕೊಡ್ತೇವೆ.
ಎಂ ಎಸ್ ಹೆಚ್ಚು ಕಡಿಮೆ ಕೊಡ್ತಾರೆ, ಎಂಬತ್ತು ಸಾವಿರ ಮೇಲೆ ಕೊಡ್ತಾರಂತೆ. ಸೊ ಅದೊಂದು ಜೋಡಿ ಮತ್ತು ಇದೊಂದು ಜೋಡಿ ಇವ್ರದ್ದೇ ನೋಡಿ. ಮನ್ಯಾಗ ಇದಾವ್ರಿ ಮತ್ತೆ?
ಮನೆ ಒಂದು ಜೋಡಿ ಅದಾವ.
ಇನ್ನೂ ಅದಾವ್ರಿ. ಫೋನ್ ನಂಬರ್ ಹೇಳಿ ನಿಮ್ಮದು.
ಒಂಬತ್ತು ಡಬಲ್ ಎಂಟು ಜೀರೋ ಎಪ್ಪತ್ತಾರು ಎಪ್ಪತ್ತ್ಮೂರು ಎಂಬತ್ತೈದು.
ಒಂಬತ್ತು ಡಬಲ್ ಎಂಟು ಝೀರೋ ಎಪ್ಪತ್ತಾರು ಎಪ್ಪತ್ತ್ಮೂರು ಎಂಬತ್ತೈದು. ನಿಮ್ಮ ಹೆಸರು?
ಸುರೇಶ್ ತುಮ್ಮಿನಕಟ್ಟಿ.
ಸುರೇಶ್ ತಿಮ್ಮನಕಟ್ಟಿ ಅವರು, ಖಾಯಂ ವ್ಯಾಪಾರಸ್ಥರು. ಕರುಗಳು ಸಖತ್ತಾಗಿದೆ ನೋಡ್ರಿ ಇವು. ಅಲ್ಲಾಗೇನದಾವ್ರಿ?
ಎರಡಲ್ಲ ಅಣ್ಣ.
ಎರಡಲ್ರಿ?
ಹಾಂ, ಎರಡೇ ಎರಡಲ್ಲ.
ಹಾಂ, ಹುಡಕ್ಕೆಲ್ಲ ಚಲೋ ಹೋಗ್ತಾವ್ರಿ?
ಹಾಂ, ಎಲ್ಲ ಕಚ್ಚಿರೋದು.
ಎಲ್ಲ ಖಾತ್ರಿ ಇದಾವ್ರಿ. ಓಕೆ, ಏನೇ ವ್ಯಾಪಾರ ಇವಕ್ಕೆ?
ಒಂದು ಇಪ್ಪತ್ತೈದು.
ಒಂದು ಲಕ್ಷ ಇಪ್ಪತ್ತೈದು ಸಾವಿರ. ಕೊಡೋದಾದ್ರೆ
ಒಂದು ಇದು ಒಂದು ಆರು ಬಂದ್ರೆ ಕೊಡ್ತಾನೆ.
ಒಂದ್ರ ಮೇಲೆ ಹೆಚ್ಚು ಕಡಿಮೆ.
ಹ್ಞೂ ಹಾಂ, ಒಂದು
ಹಾಂ, ಒಂದ್ರ ಮೇಲೆ ಬಿಡ್ತಾರಂತ ನೋಡಿ. ಸೊ ಚೆನ್ನಾಗಿದಾವು. ಇನ್ನೇನು ಬೆಳಿತಾವಲ್ರಿ ಇವು?
ಏ ಬೆಳಿತಾವ ಇನ್ನೂ ಇನ್ನೂ ಒಂದು ಫೋಟ್
ಫೋನು ಇನ್ನೂ ಪುಡಿ ಬೆಳಿತಾವೆ. ಫೋನ್ ನಂಬರ್ ಅಂತ ಹೇಳಿ ನಿಮ್ಮದು.
Seven eight two nine eight seven double zero four two.
Seven eight two nine eight seven double zero four two. ನಿಮ್ಮ ಹೆಸರು?
Guddappa Kadramandali.
Guddappa ಅವ್ರು, ಕದರಮಂಡಲಿಗೆ ಅವರು. ಸೊ ಚೆನ್ನಾಗಿದ್ದಾವು, ವಿಚಾರಿಸ್ಬೋದು ನೋಡ್ರಿ. ಹಿಂಗಿದಾವೆ ಮುಂದ್ಗಡೆ.
ಹಲ್ಲಾಗೇನದವ್ರಿ? ಅಲ್ಲ ಅಲ್ಲೋ ನಾಲ್ಕಲ್ಲು ಆರಲ್ಲು. ಸೊ ಒಳ್ಳೆ ಬೆಳವಣಿಗೆ ನೋಡಿ, ಒಳ್ಳೆ ಎತ್ತರ ಇದ್ದವು. ಏನು ವ್ಯಾಪಾರಕ್ಕೆ? ಒಂದು ಲಕ್ಷ ಮೂವತ್ತು ಸಾವಿರ. ಮೂವತ್ತೈದಾ? ಓಡೋಕೆಲ್ಲ ಕಾದಿರ್ದವ್ರಿ. ಓಕೆ, ಫೈನಲ್ ಎಷ್ಟು ಆಗ್ಬೋದು ರೀ? ಒಂದು ಲಕ್ಷ ಇಪ್ಪತ್ತೈದು ಸಾವಿರ ಕೊಡ್ತಾರಂತೆ. ಸೊ ಮಾತಾಡಿದ್ರೆ ಹೆಚ್ಚು ಕಡಿಮೆ ಆಗ್ಬೋದು ನೋಡ್ರಿ. ನಿಮ್ಮ ಅವ್ರ ಮಧ್ಯೆ ಮಾತಾಡಿದ್ರೆ ಇದೇ ಫೈನಲ್ ಅಂತ ತಿಳ್ಕೊಂಡು ಹೋಗ್ಬೇಡಿ. ಸೊ ಚೆನ್ನಾಗಿದ್ದಾವು. ಫೋನ್ ನಂಬರ್ ಒಂದು ಹೇಳಿ. ಎಪ್ಪತ್ನಾಲ್ಕು ಎಂಬತ್ತ್ಮೂರು ಅರವತ್ತು ತೊಂಬತ್ತೈದು ನಲವತ್ತೈದು. ನಿಮ್ಮ ಹೆಸರು? ಪ್ರಕಾಶ. ಯಾವ್ರಿ? ಭದ್ರಾವತಿ ಅವರು. ಸೊ ಪ್ರಕಾಶ್ ಅವರು ಇವರೇ ನೋಡಿ. ಕಾಯಂ ಸಿಗ್ತಾವ್ರಿ ಎತ್ತುಗಳು?
ಎರಡೆರಡಲ್ಲ.
ಎರಡೆರಡೆಲ್ಲ ಮಾಡ್ಯಾವನ್ರಿ. ಸೊ ಎರಡೆರಡಲ್ಲಿ ಮಾಡಿದ್ವು ನೋಡ್ರಿ. ಕೆಲ್ಸಕ್ಕೆ ಆರಂಭ ಮಾಡ್ಯಾವ?
ಹಾಂ, ಆರಂಭ ಮಾಡ್ಯಾವ.
ಏನು ರೀ ವ್ಯಾಪಾರ ಇದಕ್ಕೆ?
ಒಂದು ಇಪ್ಪತ್ತು.
ಒಂದು ಲಕ್ಷ ಇಪ್ಪತ್ತು ಸಾವಿರ. ಕೊಡೋದಾದ್ರೆ
ಒಂದ್ರೊಳಗೇನಿಲ್ಲ, ಮೇಲೆ ಮೇಲೆ ಏನಾರ ಹೇಳಿದ್ರು ನಡೀತೈತೆ.
ಒಂದ್ರೊಳಗಿಲ್ಲ, ಒಂದ್ರ ಮೇಲೆ ಹೆಚ್ಚು ಕಡಿಮೆ ಕೊಡ್ತೀರಿ, ನಡೆಯುತ್ತೆ. ಫೋನ್ ನಂಬರ್ ಹೇಳಿ ನಿಮ್ಮದು.
ಡಬಲ್ ಒಂಬತ್ತು ಜೀರೋ ಒಂದು ಜೀರೋ ನಾಲ್ಕು ನಲ್ವತ್ನಾಲ್ಕು ಎಪ್ಪತ್ತೈದು.
ಡಬಲ್ ಒಂಬತ್ತು ಝೀರೋ ಒಂದು ಝೀರೋ ನಾಲ್ಕು ನಲವತ್ತ್ನಾಲ್ಕು ಎಪ್ಪತ್ತೈದು. ನಿಮ್ಮ ಹೆಸರು?
ಏ ರಜಾ ರಕಾಯ್
ನಿಮ್ಮ ಹೆಸರು? ಪ್ರಕಾಶ್ ಅವರು, ಹೊನ್ನಾಳಿ.
ಹ್ಞೂ ನಾಳೆ.
ಸೊ ಕಾಲ್ ಮಾಡಿ ವಿಚಾರಿಸಿದ್ರೆ ಆಚೆ ಈಚೆ ಆಗ್ಬೋದು ನೋಡ್ರಿ, ಮಾತಾಡ್ಬೋದು. ಓ ಹಿಂದ್ಗಡೆ ಹೀಗಿದಾವ ನೋಡ್ರಿ. ಸೊ ಹೀಗಿದೆ ನೋಡ್ರಿ. ಕಡೆಯಲ್ಲಿದ್ದಾವ್ರಿ?
ಅಲ್ಲಿ ನಾಲ್ಕಲ್ಲ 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 ಹಾಂ,
ನಾಲ್ಕಲ್. ಸೊ ಒಬ್ರು ಒಬ್ರು ಹೇಳ್ರಿ. ಹಾಂ, ನಾಲ್ಕಲ್ಲಿ ಇದಾವ ನೋಡ್ರಿ. ಏನು ವ್ಯಾಪಾರ ಇವಕ್ಕೆ?
ಒಂದು ಐವತ್ತು ಹೇಳ್ತೀವಿ.
ಒಂದು ಲಕ್ಷ ಐವತ್ತು ಸಾವಿರ, ನಾಲ್ಕಲ್ಲು. ಹುಡಕ್ಕೆಲ್ಲ ಕಾತಿರ್ದವ್ರಿ, ಗ್ಯಾರಂಟಿ.
ನೋಡ ಗ್ಯಾರಂಟಿ.
ಎಷ್ಟು ಮಂದಿ ಬಿಡಂಗಿದ್ರಿ? ಎಷ್ಟು ಮಂದಿ ಬಿಡಂಗಿದ್ರಿ?
ನೋಡಿ, ಒಂದು ಐದು ಸಾವಿರ ಹೆಚ್ಚಿಗೆ ಒಂದು ಹತ್ತು ಸಾವಿರ ಬಿಡ್ತೀವಿ.
ಐದು ಹತ್ತು ಸಾವಿರ ಹೆಚ್ಚು ಕಡಿಮೆ ಕೊಡ್ತೀರಿ. ಸೊ ಮಾತಾಡಿದ್ರೆ ಫೋನ್ ನಂಬರ್ ಹೇಳ್ತೀರ?
ಎಪ್ಪತ್ತೆರಡು ಐವತ್ತೊಂಬತ್ತು ಎಪ್ಪತ್ತೆಂಟು ಹದಿನಾಲ್ಕು ಐವತ್ತೈದು.
ಎಪ್ಪತ್ತೆರಡು ಐವತ್ತೊಂಬತ್ತು ಎಪ್ಪತ್ತೆಂಟು ಹದಿನಾಲ್ಕು ಐವತ್ತೈದು. ನಿಮ್ಮ ಹೆಸರು?
ಚೆನ್ನಪ್ಪ, ಸಾಸ್ವೆಹಳ್ಳಿ, ಹೊನ್ನಾಳಿ ತಾಲೂಕು.
ಯಾವ್ರು ಚೆನ್ನಪ್ಪ ಅವರು? ಸಾಸಿವೆಹಳ್ಳಿ ಅವರು, ಹೊನ್ನಾಳಿ ತಾಲೂಕು. ಸೊ ವಿಚಾರಿಸ್ಬೋದು ನೋಡ್ರಿ. ಒಂದು ಒಳ್ಳೆ ಇಲ್ಲಿ ವ್ಯಾಪಾರ ಆಗಲ್ಲ ಅಂದರೆ ಸಿಗ್ತಾವೆ. ಅಲ್ಲಾಗೇನು ಮಾಡ್ಯಾವ್ರಿ?
ಅರಲ್ ನಾಲ್ಕಲ್ಲಿ
ಆರಲ್ಲಿ ನಾಲ್ಕಲ್ಲು. ಏನು ವ್ಯಾಪಾರ ಇವಕ್ಕೆ?
ಏನು ವ್ಯಾಪಾರ? ಒಂದು ಹದಿನೈದು. ರೈತರು ಯಾವ್ರಿಂದ ಬಂದಿರಿ?
ದೇರಗುಡ್ದ ಬುಡ್ನಳ್ಳಿ.
ಬುಡಪ್ನಹಳ್ಳಿ. ಫೈನಲ್ ಎಷ್ಟು ಆಗ್ಬೋದು ರೀ? ಒಂದ್ರ ಮಟ್ಟ ಬಂದರೆ ಕೊಡ್ತಾರಂತ ನೋಡ್ರಿ ರೈತರು. ಫೋನ್ ನಂಬರ್ ಒಂದು ಹೇಳಿ ನಿಮ್ಮದು.
ಅರವತ್ತ್ಮೂರು ಅರವತ್ತೊಂದು ಇಪ್ಪತ್ತೈದು ಎಪ್ಪತ್ತು
ಅರವತ್ತ್ಮೂರು ಅರವತ್ತೊಂದು ಇಪ್ಪತ್ತೈದು ಎಪ್ಪತ್ತು ಅರವತ್ತೊಂದು.
ಅರವತ್ತೊಂದು.
ನಿಮ್ಮ ಹೆಸರು?
ಮಾಲ್ತೇಶ್.
ಮಾಲ್ತೇಶ್ ಬುಡಪ್ನಹಳ್ಳಿ. ಓಕೆ. ಸಖತ್ತಾಗಿದೆ ನೋಡ್ರಿ ಇವು, ವೈಟಾಗಿ ಸಖತ್ತಾಗಿದಾವೆ. ಅವಳಿ ಜವಳಿ ಇದ್ದಂಗೆ ಅದಾವು, ನೋಡ್ಬೋದು. ನಮಸ್ಕಾರ ರೀ. ಬಂದೆ ಬಂದೆ ಬಂದೆ. ಯಜಮಾನ್ರಿ ಹಲ್ಲಾಗೇನದಾವ್ರಿ? ಸಖತ್ತಾಗಿದೆ.
ಎರಡಲ್ಲ ಎರಡಲ್ಲ
ಎರಡಲ್ಲ ಅವಳಿ ಜವಳಿ ಇದ್ದಂಗೆ ಅದ ನೋಡ್ರಿ ಇವು. ಸಖತ್ತಾಗಿದಾವು ನೋಡೋಕ್ಕೆ. ವೈಟ್ ಅನ್ ವೈಟ್ ಇದಾವು. ಹುಡಕ್ಕೆಲ್ಲ ಹೆಂಗಿದಾವ್ರಿ?
ಗ್ಯಾರಂಟಿ ಕೊಡ.
ಗ್ಯಾರಂಟಿ ಇದಾವ್ರಿ. ಏನು ವ್ಯಾಪಾರ ಇವಕ್ಕೆ?
ಒಂದು ಎಂಬತ್ತೇಳು.
ಒಂದು ಲಕ್ಷ ಎಂಬತ್ತು ಸಾವಿರ ಹೇಳ್ತಿದ್ದಾರೆ. ಎರಡಲ್ಲು ಸಖತ್ತಾದ ಒಳ್ಳೆ ಮೈ ಕಟ್ಟಿದಾವೆ ನೋಡ್ರಿ. ಫೈನಲ್ ಎಷ್ಟು ಆಗ್ಬೋದು ರೀ?
ಅರವತ್ತೈದು ಆದ್ರೆ ಕೊಡಪ್ಪ ಅಂತ.
ಒಂದು ಅರವತ್ತರ ಮೇಲೆ ಕೊಡ್ತಾರಂತ ನೋಡಿ. ಸೊ ಮಾತಾಡಿದ್ರೆ ಹೆಚ್ಚು ಕಡಿಮೆ ಆಗ್ಬೋದು ನಿಮ್ಮ ಅವ್ರ ಮಧ್ಯೆ ಮಾತಾಡಿದ್ರೆ. ಫೋನ್ ನಂಬರ್ ಅಂತ ಹೇಳ್ತೀರಾ?
ಫೋನ್ ನಂಬರ್ ಬಾಯ್ ಹಾಕನ್ರಿ.
ಬಾಯಲ್ಲಿಲ್ವಾ? ಯಾರು ಇಲ್ವಾ ಅಲ್ಲಿ?
ಡಬಲ್ ಏಳು.
ತೊದಲಿಸ್ತಾರಲ್ಲ.
ಒಂದು ಒಂದು ಇಪ್ಪ ಎಪ್ಪತ್ತೇಳು
ಎಂಬತ್ತೆರಡು ಎಪ್ಪತ್ತೇಳು
ಇಪ್ಪತ್ನಾಲ್ಕು ಇಪ್ಪತ್ತಾರು ಎಂಬತ್ತೈದು.
ಇಪ್ಪತ್ನಾಲ್ಕು ಇಪ್ಪತ್ತಾರು ಎಂಬತ್ತೈದು. ನಿಮ್ಮ ಹೆಸರು ರೀ?
ಕುಮಾರ್ ಕುಮಾರ್ ಹೊನ್ನಾಳಿ.
ಕುಮಾರ್ ಅವರು. ಯಾವ್ರಂದ್ರಿ? ಹೊನ್ನಾಳಿ ಅವರು. ಸೊ ಹೀಗಿದೆ ನೋಡ್ರಿ, ಸಖತ್ತಾಗಿದೆ ನೋಡ್ರಿ. ಇನ್ನೊಂದ್ಸಲ ತೋರಿಸ್ತೀನಿ, ನೀಟಾಗಿದ್ದಾವೆ. ಸೊ ನಿಮ್ಮ ಅವ್ರ ಮಧ್ಯೆ ಮಾತಾಡಿದ್ರೆ ಹೆಚ್ಚು ಕಡಿಮೆ ಆಗುತ್ತೆ ನೋಡ್ರಿ ವ್ಯಾಪಾರ. ಕಾಲು ನೋಡ್ಬೋದು, ನೀಟಾಗಿದ್ದಾವೆ. ಎರಡಲ್ಲಿದ್ದಾವೆ ನೋಡಿ ಇವು ಕರುಗಳು. ಯಜಮಾನ್ ಏನು ಹೇಳಿ ವ್ಯಾಪಾರ ಇವಕ್ಕೆ?
ಒಂದು ಮೂವತ್ತೈದು ರೀ.
ಒಂದು ಮೂವತ್ತೈದು ಸಾವಿರ ಎರಡಲ್ಲಿನೂ. ಸೊ ಈಗಿದೆ ನೋಡ್ರಿ. ಎಷ್ಟು ಮಂದಿ ಬಿಡಂಗಿದ್ರಿ ಇವು?
ಒಂದು ಇಪ್ಪತ್ತು ಬಂದರೆ ಬಿಡ್ತೀವಿ.
ಒಂದು ಲಕ್ಷ ಇಪ್ಪತ್ತು ಸಾವಿರ. ಯಾವ್ರಿಂದ ಬಂದಿರಿ?
ಹೊನ್ನಾಳಿ ತ ಹೊನ್ನಾಳಿ ತಾಲೂಕು ಅನಗವಾಡಿ.
ಅನಗವಾಡಿ. ಫೋನ್ ನಂಬರ್ ಹೇಳಿ ನಿಮ್ಮದು.
ಡಬಲ್ ಒಂಬತ್ತು ಎಪ್ಪತ್ತೆರಡು ಎಪ್ಪತ್ತು ಮೂವತ್ತೆರಡು ಹದಿನೈದು.
ಡಬಲ್ ಒಂಬತ್ತು ಎಪ್ಪತ್ತೆರಡು ಎಪ್ಪತ್ತು ಮೂವತ್ತೆರಡು ಹದಿನೈದು. ನಿಮ್ಮ ಹೆಸರು?
ಹ್ಞೂ ಮಹೇಶಪ್ಪ.
ಮಹೇಶಪ್ಪ ಅವರು.
ಹ್ಞೂ.
ಏನು?
ಅಲ್ಲಾಗೇನದಾವ್ರಿ?
ಕಡೆಯಲ್ಲಿ ಎಬ್ಬಿಸ್ತಾವ್ರಿ.
ಕಡೆಲ್ಲ ಎಬ್ಸ್ತಿದಾವು. ಏನು ವ್ಯಾಪಾರಕ್ಕೆ?
ಒಂದು ಮೂವತ್ತೈದು
ಒಂದು ಲಕ್ಷ ಮೂವತ್ತು ಸಾವಿರ ಕಡೆಲ್ಲ ಇದಾವ ಒಂದು ನೋಡ್ರಿ. ಸೊ ಚೆನ್ನಾಗಿದಾವು. ಫೈನಲ್ ಎಷ್ಟು ಆಗ್ಬೋದು ರೀ? ಒಂದು ಲಕ್ಷ ಹದಿನೈದು ಸಾವಿರ. ಸೆಕೆಂಡ್ ಅವರಲ್ಲ?
ಮೈನು ಮೈನು.
ಮೈನುದ್ದೀನ್. ಓಕೆ, ಸಾರಿ. ಪಕ್ಕ ಅಮರಾವತಿ ಜಾತಿ ಎತ್ತುಗಳು ನೋಡ್ರಿ. ವ್ಯಾಪಾರ ಆಗ್ಯಾವ ಇವು. ಎಷ್ಟಕ್ಕೆ ಆಗ್ಯಾವ್ರಿ?
ಒಂದು ಲಕ್ಷ ಹದಿನೈದು ಸಾವಿರ ರೂಪಾಯಿ.
ಒಂದು ಲಕ್ಷ ಹದಿನೈದು ಸಾವಿರಕ್ಕೆ ಮುಗ್ದಾವ ನೋಡ್ರಿ. ಓಕೆ, ಹಲ್ಲಾಗೇನದವ್ರಿ?
ಕಡೆಯಲ್ರಿ.
ಕಡೆಯಲ್ಲ. ಹ್ಞೂ. ಸೊ ಯಾವ್ಯಾರು ತೊಗೊಂಡಿದ್ದಾರೆ?
ಇವರು ದುರ್ಗದ ರೀ, ಅತ್ತಿ ಕಣ ಅಂತಂದು.
ಚಿತ್ರದುರ್ಗದ ಕಡೆ?
ಹಾಂ, ಚಿತ್ರದುರ್ಗ.
ಚಿತ್ರದುರ್ಗದ ಕಡೆ. ಒಂದು ಲಕ್ಷ ಹದಿನೈದು ಸಾವಿರ ಅಲ್ಲ? ಸೊ ಒಂದು ಲಕ್ಷ ಹದಿನೈದು ಸಾವಿರಕ್ಕೆ ಮುಗ್ದಾವ ನೋಡ್ರಿ. ಸೊ ಈಗಿದಾವ. ಇವ್ರು ಕೊಟ್ಟವ್ರು. ಹ್ಞೂ,
ಏಯ್.
ಮನೆಯನ್ರಿ ನಿಮ್ಮ?
ಹಾಂ, ನಮ್ಮವ್ರಿ.
ಮನೆವ?
ಹಾಂ.
ಓಕೆ. ಹ್ಞೂ ಹ್ಞೂ. ಸೊ ಇದೇ ಥರದ ಇನ್ನೊಂದು ಜೋಡಿ ಒಂದು ನೋಡಿ ಅಮರಾವತಿ ಇವ್ರ ಹತ್ರ. ಸೊ ಯಾರಿಗಾರು ಬೇಕಾದರೆ ಕಾಲ್ ಮಾಡ್ಬೋದು. ಫೋನ್ ನಂಬರ್ ಅಂತ ಹೇಳಿ ನಿಮ್ಮದು.
Nine six eight six nine six four five five three.
Nine six eight six nine six four five five three. ನಿಮ್ಮ ಹೆಸರು?
Parashuram.
ಯಾವ ರೀ?
ನಮ್ಮದು ಕಲ್ಮೂರು ರೀ, ಸವಣೂರು ತಾಲೂಕು.
ಸವಣೂರು ತಾಲೂಕು.
ಹಾವೇರಿಯಾಗ ವ್ಯಾಪಾರ ಮಾಡ್ತಾರೆ.
ಹಾವೇರಿಗೆ ವ್ಯಾಪಾರ ಮಾಡ್ತಾರಲ್ಲ ರೀ. Okay, super. So ಇದೇ ಥರ ಇದಾವೆ ಒಂದು ನೋಡಿ ಅಮರಾವತಿ. ಯಾರಿಗೆ ಬೇಕಾದರೆ ಕಾಲ್ ಮಾಡಿ ವಿಚಾರಿಸ್ಬೋದು ವ್ಯಾಪಾರಸ್ಥರು ಅವರು.
ಏ ಕಟ.
ದುರ್ಗದಲ್ಲಿ ಯಾವಾಗ ಮಾರ್ಕೆಟು? ನಾಳೆ. ಹೆಂಗೆ ಜೋರು ಇರುತ್ತಾ? ಹಾಂ
ಎರಡು ಹಂಗ ಅಂತಂದ್ರ ಹಂಗ.
ಹಾಂ. ವ್ಯಾಪಾರ ಆಗ್ಯಾವ ನೋಡ್ರಿ ಒಂದು ಲಕ್ಷ ಹದಿನೈದು ಸಾವಿರಕ್ಕೆ ಕಡೆಯಲ್ಲ. ಸಖತ್ ನೋಡು, ಕರಿ ಎತ್ತು, ಕರಿ ಕೊಂಬು, ಕರಿ ಕೊಳಗ.
ಹಲ್ಲಾಗೇನದಾವ್ರಿ?
ನಾಲ್ಕಲ್ಲ ಅವ್ರು ಎರಡು
ಎರಡು ನಾಲ್ಕಲ್ಲು. ಏನು ವ್ಯಾಪಾರ ಇವಕ್ಕೆ?
ತೊಂಬತ್ತೈದು ಹೇಳಿರಿ.
ತೊಂಬತ್ತೈದು ಸಾವಿರ. ಎಷ್ಟು ಬಂದ ಕೊಡ್ತೀರಿ?
ಎಂಬತ್ತೈದು ಅಂದ್ರೆ
ಎಂಬತ್ತೈದು. ಫೋನ್ ನಂಬರ್ ಒಂದು ಹೇಳ್ಬಿಡಿ.
Double seven six zero double zero three one eight six.
Double seven six zero double zero three one eight six. ನಿಮ್ಮ ಹೆಸರು ಯಾವ ರೀ? ಹೇಳಿ. ಸೊ ಈಗಿದೆ ನೋಡ್ರಿ, ಕಾಲ್ ಮಾಡಿ ವಿಚಾರಿಸ್ಬೋದು. ಹಲ್ಲಾಗೇನದವ್ರಿ?
ಎರಡಲ್ಲ ಅದಾವ್ರಿ.
ಎರಡಲ್ಲ. ಮೊನ್ನೆ ಹಂಸ ಕಾಣಲಿಲ್ಲ, ನಾವು ಬಂದ ಬಂದಿಲ್ಲ ನೀವು.
ಇಲ್ಲ, ಬಂದದಿಲ್ಲ. ಹಾಂ,
ಏನು ರೀ ವ್ಯಾಪಾರ ಇವಕ್ಕೆ? ಎರಡಲ್ಲ.
ಒಂದು ಹತ್ತು
ಒಂದು ಲಕ್ಷ ಹತ್ತು ಸಾವಿರ.
ಬೆಳೆ ಎರಡು ಕಡೆಗೆ ಬರ್ತಾವೆ.
ಎರಡು ಕಡೆ ಹೋಗ್ತಾವ್ರಿ ಗಳಕ್ಕೆ. ಓಕೆ, ಫೈನಲ್ ಎಷ್ಟು ಆಗ್ಬೋದು ರೀ?
ಒಂದ್ರ ಬಡ್ಡಿ ಬಂದ್ರೆ ಕೊಡೋದು.
ಒಂದ್ರ ಬಡ್ಡಿ ಆಚೆ ಈಚೆ ಆಗುತ್ತೆ. ಓಕೆ, ಫೋನ್ ನಂಬರ್ ಒಂದು ಹೇಳ್ಬಿಡ್ರಿ ನಿಮ್ಮದು.
ಎಂಬತ್ತೊಂಬತ್ತು ಎಪ್ಪತ್ತೊಂದು ಎಪ್ಪತ್ತೇಳು ಐವತ್ತೇಳು ಜೀರೋ ಆರು.
ಎಂಬತ್ತೊಂಬತ್ತು ಎಪ್ಪತ್ತೊಂದು ಎಪ್ಪತ್ತೇಳು ಐವತ್ತೇಳು ಜೀರೋ. ನಿಮ್ಮ ಹೆಸರು ಯಾವ ರೀ?
ಪ್ರವೀಣ್ ಅಂತ. ನಮ್ದು ಇಲ್ಲಿ ತೊಗರಿ ಅಂತ ಕಾಣಿಸೋಗಿ.
ತೊಗಸಿ ಹತ್ರ ಕಣ್ಸೋಗಿ ಅಂತ ನೋಡಿ. ಹೇಗಿದೆ
ಅವು ನಮ್ಮ ಹತ್ರ ಕಾಯಂ ಸಿಗ್ತಾವ್ರಿ.
ಕಾಯ್ ಕಾಯಂ ಸಿಗ್ತಾವ್ರಿ ನಿಮ್ಮ ಹತ್ರ ಎತ್ತುಗಳು? ಕಾಯಂ ಸಿಗ್ತಾವಲ್ಲ ರೀ. ಓಕೆ,
ನೋಡಿ, ಮನೆ ಹತ್ರ ಬಂದ್ರು ಹೊಡೆದು ನೋಡ್ಕೊಂಡು ಹೋಗ್ಲಿ.
ಹೌದು, ಮನೆ ಹತ್ರನೇ ಕೊಡ್ತೀರಿ.
ಮನೆ ಹತ್ರ ಬಂದು.
ರಂಗನಾಥ್ ಅವರು ಎರಡಲ್ಲ ನಾಲ್ಕಲ್ಲ? ನಾಲ್ಕಲ್ಲ ಆರಲ್ಲ, ಸಾರಿ. ಓಕೆ, ನಾಲ್ಕಲ್ಲ ಆರಲ್ಲ ನೋಡಿ. ಏನೇನ್ರಿ ವ್ಯಾಪಾರ ಇವಕ್ಕೆ? ಒಂದು ಲಕ್ಷ ಹದಿನೈದು ಸಾವಿರ. ಕೊಡೋದಾದ್ರೆ ಒಂದ್ರ ಮೇಲೆ ಹೆಚ್ಚು ಕಡಿಮೆ ಕೊಡ್ತೀರಿ. ಓಕೆ, ಯಾವ ರೀ? ಅನಗವಾಡಿಯವರು. ಓಕೆ, ಫೋನ್ ನಂಬರ್ ಹೇಳಿ ನಿಮ್ಮದು. ಡಬಲ್ ಒಂಬತ್ತು ಎಂಬತ್ತು ತೊಂಬತ್ತೆಂಟು ಮೂರು ಸೊನ್ನೆ ಮೂರು. ನಿಮ್ಮ ಹೆಸರು? ರಂಗನಾಥ್ ಸಿಂಧೆ. ಹಲ್ಲಾಗೇನದವ್ರಿ? ಹಲ್ಲಾಗೇನದವ್ರಿ?
ನಾಲ್ಕಲ್ಲ ಆರಲ್ಲ ರೀ.
ನಾಲ್ಕಲ್ಲ ಆರಲ್ಲ. ಏನು ವ್ಯಾಪಾರ ಇವಕ್ಕೆ?
ಒಂದು ನಲವತ್ತೈದು ಹೇಳಿ.
ಒಂದು ನಲ್ವತ್ತೈದು. ಸೊ ಕೊಡೋದಾದ್ರೆ ಲಾಸ್ಟ್
ಮೂವತ್ತೈದು ಬಂದ್ರೆ ಕೊಡ್ತಾರೆ.
ಒಂದು ಲಕ್ಷ ಮೂವತ್ತೈದು ಸಾವಿರ ಕೊಡ್ತಾರೆ ನೋಡಿ. ನಾಲ್ಕಲ್ಲು ಆರಲ್ಲ. ಫೋನ್ ನಂಬರ್ ಹೇಳಿ ನಿಮ್ಮದು.
Nine six double one seven six seven zero three zero.
Nine six double one seven six seven zero three zero. ನಿಮ್ಮ ಹೆಸರು?
Hanumantha Teli Teli.
ಯಾವ ಯಾವ ತೆಲುಗೆ? Telugu. Okay. So ಈಗಿದೆ ನೋಡಿರಿ, ಕಾಲ್ ಮಾಡಿ ವಿಚಾರಿಸ್ಬೋದು. ರೇಟ್ ಇದನ್ನೇ ಫೈನಲ್ ಅಂತ ತಿಳ್ಕೊಳಕ್ಕೆ ಹೋಗ್ಬಿಡ್ರಿ. ಸೊ ನೀವು ಅವ್ರ ಮಧ್ಯೆ ಮಾತುಕತೆ ಆದರೆ ಹೆಚ್ಚು ಕಡಿಮೆ ಕೊಡ್ತಾರೆ, ಮಾತಾಡ್ಬೋದು, ವಿಚಾರಿಸಿ.
ಎಲ್ಲೂ ತೊಂಬತ್ತೆರಡು ಸಾವಿರಕ್ಕೆ ವ್ಯಾಪಾರ ಆಗ್ಯಾವ ನೋಡ್ರಿ ಇವು. ತೊಂಬತ್ತೆರಡು ಸಾವಿರ ಇವರ ಕೊಟ್ಟವ್ರು. ನೀವೆಲ್ಲ ರೋಕಡಿ ಕೊಡ್ತೀರಾ, ಉದ್ರಿ ಕೊಡ್ತೀರಾ? ರೋಕಡಿ ಎಲ್ಲ ಗೊತ್ತಿರೋರಿಗೆ ಉದ್ರಿ ಕೊಡ್ತೀರಿ. ಹಾಂ ಹಾಂ. ಸೊ ಸುರೇಶ್ ಅಣ್ಣವ್ರು ನೋಡ್ರಿ, ತೊಂಬತ್ತೆರಡು ಸಾವಿರಕ್ಕೆ ವ್ಯಾಪಾರ ಆಗ್ಯಾವು. ಸೊ ತಿಮ್ಮನಕಟ್ಟಿಯವರು. ಸೊ ಮನೆ ಹತ್ರನೇ ಇರ್ತಾವಂತೆ, ಕಾಲ್ ಮಾಡಿ ವಿಚಾರಿಸ್ಬೋದು. ನಂಬರ್ ಹಾಕಿದೆ ನೋಡ್ರಿ ಅವ್ರದ್ದು.
ಅದು ಏನಾಗಿಲ್ಲ, ಕೋಡಿ ಇದೆ ಆಗೈತೆ ಅಷ್ಟೇ, ಅದು ಏನಾಗಿಲ್ಲ.
ಯಜಮಾನ್ ಹಲ್ಲಾಗೇನದವ್ರಿ?
ಕಡೆಯಲ್ಲ.
ಕಡೆಯಲ್ಲಿ ಏನು ವ್ಯಾಪಾರ ಇವಕ್ಕೆ?
ತೊಂಬತ್ತೆಂಟು ಹೇಳಿ.
ತೊಂಬತ್ತೆಂಟು ಸಾವಿರ.
ಹ್ಞೂ ಹ್ಞೂ
ರೈತರ? ಎಷ್ಟು ಮಂದಿ ಬಿಡ ಎಷ್ಟು ಮಂದಿ ಬಿಡ್ತೀರಿ ಲಾಸ್ಟ್?
ಹೇಳ್ರಿ ನೀವು. ಚಾನಲ್ ವ್ಯಾಪಾರದ ಹೆಂಗೆ ಬರ್ತದೆ ಹೆಂಗೆ ಬಿಡೋದು
ಹಾಂ, ಒಂದು ಅನ್ ಒಂದು ಅಂದಾಜು ರೇಟ್ ನಿಮ್ಗೆ ನಿಮ್ಮ ಪ್ರಕಾರ?
ಅಲ್ಲ, ಅದು ಹೆಂಗೆ ಬರ್ತಾವ ಹಂಗೆ ಬಿಡ್ತೇವೆ ರೀ.
ಸೊ ನಿಮ್ಮ ಮನಸ್ಸಿಗೆ ಎಷ್ಟಕ್ಕೆ ಮಾರ್ಬೋದು ಅನ್ಕೊಂಡ್ರಿ ನೀವು? ಸೊ ಹೇಳಕ್ಕೆ ತಯಾರಿಲ್ಲ. ತೊಂಬತ್ತೆಂಟು ಸಾವಿರ ಹೇಳ್ತಾರೆ ಕಡೆಯಲ್ಲ, ಒಂದು ಎಪ್ಪತ್ತು ಎಂಬತ್ತವರೆಗೂ ಬಂದರೆ ಬಿಡ್ತೀರಿ ಹೆಚ್ಚು ಕಡಿಮೆ ನಮ್ಮ ಅಂದಾಜು ಪ್ರಕಾರ. ಇದು ಆರಾಮೇನ್ರಿ? ಹಲ್ಲಾಗಿನ ಸಾಹೇಬ್ರಿ? ಹಲ್ಲಾಗಿನದವ್ರಿ? ಹೊಸಬಾಯ್ ರೀ. ಏನು ವ್ಯಾಪಾರನ?
ಒಂದು ಹದಿನೈದು.
ಒಂದು ಹದಿನೈದು. ಎಷ್ಟು ಮಂದಿ ಬಿಡ್ತೀರಲ್ಲ? ಎಷ್ಟು ಮಂದಿ ಬಿಡಂಗಿದ್ರಿ?
ಒಂದು ಹತ್ತು ಒಂದು ಬರ್ತೇನೆ ರೀ. ಒಂದು ಹತ್ತು ಒಂದು ಹತ್ತು.
ಒಂದು ಒಂದ ಒಂದು ಹತ್ತು ಹೊಸಬಾಯಿ. ಓಕೆ.